ಫೋನ್ ಮಾಡಿದ್ರು ಮೇಡಮ್ ನೀವು ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಬರ್ತೀರಾ ಆಯ್ತಾ ಅಂತ ಕೇಳಿದ್ರು ನನಗೆ ನಾನು ಅವಾಗ ಫಸ್ಟ್ ಹಿಂಗಂದ ಮೇಡಮ್ ನಾನು ನಿಮ್ಮ ಅಭಿಮಾನಿ ನಿಮ್ದು ಯೂಟ್ಯೂಬ್ ಎಲ್ಲ ನೋಡ್ತೀನಿ ನಿಮ್ದು ಹಾಗೆ ವೈರಲ್ ಆಗ್ತಿದೆ ಹೀಗೆ ವೈರಲ್ ಆಯ್ತಪ್ಪ ಆಯ್ತು ಆಯ್ತು ಅಂತಂದೆ ಕೊನೆಗೆ ಲಾಸ್ಟ್ ಮತ್ತೆ ಅವ್ನಿಗೆ ಭಯ ಆಯ್ತು ಅನ್ಸುತ್ತೆ ಕೇಳ್ದ ಮೇಡಮ್ ನೀವು ಈ ಸಲದ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಬರ್ತೀರಾ ಅಂತ ಕಲರ್ಸ್ ಕನ್ನಡದಿಂದ ಅಂತಂದ ನಾನು ಹೇಳಿದೆ ನನ್ನ ಫಸ್ಟ್ ಕ್ವಶನ್ ಇದೇ ಆಯ್ತು ಅಲ್ಲಪ್ಪ ನಿನಗೆ ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ಕೇಳಿದೆ ನಾನೇನಾದ್ರೂ ಮಾನಸಿಕ ಅಸ್ವಸ್ಥರ ಏನಾದ್ರೂ ಕಾಣ್ತಾ ಇದ್ದೀನಿ ಇವತ್ತಿನ ಈ ಈ ದಿನದ ಕ್ಷಣದವರೆಗೆ ನನ್ನ ಸ್ಥಿಮಿತ ನನ್ನ ಹತ್ರ ಇದೆ ನಾನು ಎಲ್ಲೂ ಮಾನಸಿಕ ಸ್ಥಿಮಿತತೆಯನ್ನು ಕಳ್ಕೊಂಡಿಲ್ಲ ನನಗೆ ಯಾವ ಭಯನೂ ಇಲ್ಲ ನಾಳೆ ಬಿಗ್ ಬಾಸ್ ನಾವು ನನ್ನ ಹತ್ರ ಬಂದು ಹೇಳಿದ್ರು ನಾನು ಇದೇ ಮಾತನ್ನ ಹೇಳ್ತೀನಿ ಸೈಕ್ಗಳು ಸೈಕಿಗಳಿಗೋಸ್ಕರ ಮಾಡಿರುವಂತ ನಿಮ್ಮ ಕಾರ್ಯಕ್ರಮ ಅಂತ ಓಪನ್ ಆಗಿ ಹೇಳ್ತೀನಿ ಮಾನಸಿಕ ಅಸ್ವಸ್ಥರಿಗಾಗಿ ಮಾಡಿರುವಂತಹ ಕಾರ್ಯಕ್ರಮ ಅಲ್ಲ ಇದು ಬೇರೆ ಏನು ಅಲ್ಲ ಆ ಭಯಾನಕವಾಗಿ ಬಿಂಬಿಸ್ತಿರುವಂತಹ ನಮ್ಮ ಮಾಧ್ಯಮಗಳು ಏನ್ರಿ ಕಲಿಯಕ್ಕೆ ಅಯ್ಯೋ ನಮ್ಮ ಹೆಂಗಸರು ಕುತ್ಕೊಂಡು ನೋಡೋದೇನು ಅವರಿಗೆ ಟಿ ಆರ್ ಪಿ ಬರೋದೇನು ಅಂದ್ರೆ ನಮ್ಮ ನಮ್ಮ ಮಾನಸಿಕ ಇಲ್ವರಿಗೆ ನಾವು ತನ್ನ ನಿಲ್ಲಿಸಿದೀವಿ ಮಾಧ್ಯಮದವರು ನ್ಯೂಸ್ ಚಾನೆಲ್ ಅಲ್ಲೂ ಅವಳು ಹೊರಗೆ ಬಂದಳು ಆ ಇವನು ಒಳಗೆ ಹೋದ ಅವನಿಗೆ ವೈಲ್ಡ್ ಕಾರ್ಡ್ ಇವ್ ಸುದೀಪ್ ಹಂಗಂದ್ರು ಸುದೀಪ್ ಹಿಂಗಂದ್ರು ಪ್ರಪಂಚದಲ್ಲಿ ನೀರಿಗಿಲ್ಲದೆ ಊಟಕ್ಕಿಲ್ಲದೆ ಜನ ಸಾಯ್ತಾ ಇದಾರೆ ಅವನು ಯಾವನೋ ಬಿಗ್ ಬಾಸ್ ಮನೆಗೆ ಹೋಗಿ ಅದೇನೋ ಏನೋ ಕಡದು ಕಟ್ಟೆ ಆಗ್ತಾನ ಅಂತ ನಾವು ಅದನ್ನು ವೈಭವೀಕರಿಸ್ತಾ ಇದ್ದೀವಿ ನಾವು ಏನನ್ನ ತೋರಿಸ್ಬೇಕಿತ್ತು ಆಕ್ಚುಲಿ ಅಲ್ವಾ ಆಯ್ತು ಬಿಡಿ ಇನ್ನೊಂದು ಹೇಳ್ತೀನಿ ಆಕ್ಚುಲಿ ಅದು ಕಾರ್ಯಕ್ರಮ ಆರಂಭದ ಮೂಲ ಉದ್ದೇಶವೇ ಬೇರೆ ಇತ್ತು ಆಕ್ಚುಲಿ ಜನರಲ್ಲಿ ವೈಜ್ಞಾನಿಕ ಮನೋಭಾವ ಬೆಳೆಸಬೇಕು ಅಂತ ಹೇಳಿಕೊಂಡು ಆರಂಭದ ದಿನಗಳಲ್ಲಿ ಆ ಆಶಯವನ್ನ ಇಟ್ಟುಕೊಂಡು ಆರಂಭ ಆದ ಕಾರ್ಯಕ್ರಮ ಅಂದ್ರೆ ಈಗ ಯಾವುದೋ ಒಂದು ಜನರಲ್ಲಿ ಅಪನಂಬ ನಮ್ಮ ಮೂಢನಂಬಿಕೆಗಳಿರಬಹುದು ಯಾವುದೋ ಒಂದು ನಂಬಿಕೆಯಿಂದಾಗಿ ಅದನ್ನ ಪೂಜೆ ಮಾಡುವಂಥದ್ದಾಗ್ಲಿ ಈ ರೀತಿಯ ನಂಬಿಕೆಗಳಿರ್ತವೆ ಆ ನಂಬಿಕೆಯ ಒಳಹೊಕ್ಕು ಅದನ್ನು ವೈಜ್ಞಾನಿಕೆಯಿಂದ ವೈಜ್ಞಾನಿಕತೆಯಿಂದ ಯೋಚಿಸಿ ಅದು ಸರಿ ತಪ್ಪುಗಳ ಬಗ್ಗೆ ಒಂದು ಚಿಂತಿಸುವಂಥ ಕಾರ್ಯಕ್ರಮ ರಚನೆ ಆಗಬೇಕು ಅನ್ನುವ ಮೂಲ ಉದ್ದೇಶದಿಂದ ಆ ಕಾರ್ಯಕ್ರಮವನ್ನು ರಚಿಸಿದ್ದು ನೀವು ನೆನ್ಪಿಟ್ಕೊಳ್ಳಿ ಆದರೆ ಅದು ಕಷ್ಟದ ಕೆಲಸ ಆದರೆ ಇವ್ರು ಏನು ಮಾಡಿದ್ರು ಪ್ರೋಗ್ರಾಮ್ ಪ್ರೊಡ್ಯೂಸರ್ಗೆ ಅದು ಮಾಡೋದು ಕಷ್ಟ ಆಗಕ್ಕೆ ಶುರುವಾಯಿತು ಹುಡುಕಬೇಕು ರಿಸರ್ಚ್ ಮಾಡಬೇಕು ಇನ್ವೆಸ್ಟಿಗೇಟ್ ಮಾಡಬೇಕು ಹೋಗಬೇಕು ಬರಬೇಕು ಅಷ್ಟು ಸುಲಭ ಒಂದು ಅಷ್ಟು ವಿಜ್ಞಾನಿಗಳನ್ನು ಮಾತಾಡಿಸ್ಬೇಕು ಎಲ್ಲ ಮಾಡೋಕೆ ಕಷ್ಟ ಆಗತ್ತಲ್ಲ ಟರ್ನ್ ಮಾಡಿದ್ರು ಎರಡೇ ಎಪಿಸೋಡ್ಗೆ ಸಬ್ಜೆಕ್ಟ್ ಟರ್ನ್ ಶುರು ಮಾಡಿದ್ರು ನೋಡಿ ಆ ಕಲ್ಲಗೆ ಮೂರು ಸುತ್ತು ಬಂದರೆ ಗಂಡು ಮಗು ಗ್ಯಾರಂಟಿ ಶುರು ಮಾಡಿಬಿಟ್ರು ಏನು ಯೋ ರಾಮ ನೆಕ್ಸ್ಟ್ ವಾರ ಹೋದ್ರೆ ಅಲ್ಲಿ ಕ್ಯೂವೇ ಕ್ಯೂ ಗಂಡು ಮಕ್ಕಳಿಗಾಗಿ ಪಾಪ ಗಂಡನ ಕಥೆನಿಗೆ ಬೇರೆ ಗಂಡನೇ ಇಷ್ಟ ಗಂಡನಿಗಿಂತ ಕಲ್ಲೇ ಇಂಪಾರ್ಟೆಂಟ್ ಆಗಬಹುದು ಇದ್ದ ಬದ್ದ ದೇವಸ್ಥಾನಗಳನ್ನ ಅದನ್ನ ಇದನ್ನ ಎಲ್ಲ ಹಿಂಗೆ ಸುಳ್ಳು ಹೇಳಿ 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 ಏನು ಪಾಪ ಕಾಮಿಡಿ ಗೊತ್ತ ನಿಮಗೆ ನನಗೆ ಒಬ್ರು ಅಲ್ಲಿನ ಒಬ್ಬ ದೇವಸ್ಥಾನದ ಒಬ್ರು ಅರ್ಚಕರು ಹೇಳಿದ್ದೆ ನಾನು ಹೋಗಿ ಭೇಟಿ ಆದಾಗ ನಿಜ ಹೇಳ್ತೀನಿ ಮೇಡಮ್ ನನ್ಗೆ ಆ ನಮ್ಮ ದೇವಸ್ಥಾನದಲ್ಲಿ ಇಷ್ಟೆಲ್ಲ ಕಾರಣಿಕ ಇತ್ತು ಇದೆ ಅಂತ ಗೊತ್ತಾಗಿದೆ ಆ ಕಾರ್ಯಕ್ರಮ ನೋಡುದಿಲ್ಲ ಅವರಿಗೆ ಗೊತ್ತಿಲ್ಲ ಬಟ್ಟಿಗೆ ಗೊತ್ತಿರ್ಲಿಲ್ಲ ಆ ದೇವಸ್ಥಾನದಲ್ಲಿ ಅಷ್ಟು ಕಾರಣಿಕ ಇದೆ ಅಂತ ಅಂದ್ರೆ ಅಷ್ಟು ಒಳ್ಳೆ ಸ್ಕ್ರಿಪ್ಟ್ ಮಾಡಿದ್ದಾರೆ ಈಗಿನ ನಾಯಕರು ಯಾವ ರೀತಿ ಇದ್ದಾರೆ ಅಂತ ನಾವು ಅವಲೋಕಿಸಬೇಕಾಗಿದೆ ನಮ್ಮ ನಾಯಕರು ಯಾರ್ಯಾರ್ದು ಹೆಸರಲ್ಲಿ ಪ್ರಮಾಣ ವಚನ ತಗೊಳ್ತಾರೆ ತಂದೆ ಹುಟ್ಟಿಸಿದ ತಂದೆ ತಾಯಿನೂ ಮರೆತು ಬಿಟ್ವಿ ಅಮೂಲ್ಯವಾದ ಮತ ಕೊಟ್ಟ ಮತದಾರನೂ ಮರೆತು ಬಿಟ್ವಿ ಪ್ರಮಾಣ ವಚನ ಸ್ವೀಕರಿಸುವಾಗ ಮಾತ್ರ ಯಾರು ನೀವು ಒಬ್ಬ ಜವಾಬ್ದಾರಿಯುತ ನಾಯಕನಾಗಿ ಯಾವೊಂದು ಒಬ್ಬ ಹೋಗಿ சுவாமீய காலு துளியோது அதன குடியோது அதன ஆய்த்தப்பா நீட்டு குட்டாகி ஹோகி குடி காலி ஹாக்கின நீரே குடி பேரேனூ குடி நீ அது பிரச்சாரி ஆய்த்தா பிரச்சார மாதிரி உள்தவரி உச்சிடுசோதையல்ல ಅದನ್ನು ನಾವು ಖಂಡಿಸಬೇಕಾಗಿದೆ ಆದ್ರೆ ನೀನು ನಾಯಕನಾಗಿ ಅದೇ ಪರಮಸತ್ಯ ಪ್ರಜೆಗಳಿಗೆ ತೋರಿಸೋದಿದೆಯಲ್ಲ ಅದು ನೀನು ಈ ಪ್ರಜಾಪ್ರಭುತ್ವದಲ್ಲಿ ಮಾಡುವಂತ ದೊಡ್ಡ ದೊಡ್ಡ ವಿಧಾನಸೌಧದೊಳಗೆ ನೀನು ವಿಧಾನಸೌಧ ಅಂದ್ರೆ ಏನಿವ್ರ ಮನೆ ಕಟ್ಟಿಸಿದಂತ ಮನೇನ ಅಲ್ಲ ತಾನೆ ಇದು ನಾವು ನಮ್ಮ ಬೆವರಿನ ಹಣದಿಂದ ರಕ್ತ ಬಸದು ಕಟ್ಟಿದ ತೆರಿಗೆ ಹಣದಿಂದ ಕಟ್ಟಿದಂತ ವಿಧಾನಸೌಧ ಇದರಲ್ಲಿ ಹಿಂದೂನ ಪಾಲು ಇದೆ ಮುಸ್ಲಿಮರ ಪಾಲು ಇದೆ ಕ್ರಿಶ್ಚನರ ಪಾಲು ಇದೆ ಜೈನರ ಪಾಲು ಇದೆ ಬೌದ್ಧರ ಪಾಲು ಇದೆ ಪಾರ್ಸಿಗಳ ಪಾಲು ಇದೆ ನೀನು ಹೋಗಿ ಅಲ್ಲಿ ನಿನ್ನ ಧರ್ಮವನ್ನ ಆಚರಿಸ್ಕೊಂಡು ಅದನ್ನ ಮೆರೆದಾಡ್ಸೋದು ಅಂದ್ರೆ ಈ ನಾಯಕರು ಏನ್ ಮಾಡ್ತಿದ್ದಾರೆ ನಾಯಕರು ಈ ಮಾಧ್ಯಮಗಳನ್ನ ಬಳಸ್ಕೊಂಡು ಜನರ ಮನಸ್ಸನ್ನು ಇನ್ನಷ್ಟು ಕರೆಕ್ಟ್ ಮಾಡೋದು ತಾನೆ ಇದೇ ನಾಯಕರು ಒಂದು ವೈಜ್ಞಾನಿಕತೆಯ ವೈಚಾರಿಕತೆಯ ಮಾತನ್ನಾಡ್ಲಿ ನೋಡೋಣ ಯಾಕೆ ಮಾತಾಡಲ್ಲ ಯಾಕೆ ಹೇಳಲ್ಲ ನೀವು ಅದು ಕಾಮಿಡಿ ನೋಡಬೇಕು ಒಂದೊಂದು ಕೈಯಲ್ಲಿ ನಿಂಬೆ ಹಣ್ಣು ಇಟ್ಕೊಂಡು ನಿಜ ನಾನು ಇಡೀ ಯಾವುದೇ ಕಾರ್ಯಕ್ರಮಕ್ಕೆ ಹೋಗಿ ನಿಂಬೆ ಹಣ್ಣು ಆಯ್ತಾ ನಿಂಬೆ ಹಣ್ಣು ಕೊಟ್ಟರು ನನ್ನ ಮನೆಯ ಕಾಲೇಜ್ ಡೇಗೆ ಸರ್ ಒಂದು ಕಾಲೇಜ್ ಮಕ್ಕಳನ್ನ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋದ್ರು ಫಸ್ಟ್ ಟೀಚರ್ ಬಂತು ನನ್ನ ಕೈಗೆ ಅಂತ ನಿಂಬೆ ಹಣ್ಣು ಕೊಟ್ಟರು ನನಗೆ ಫುಲ್ಲು ಆಶ್ಚರ್ಯ ನಿಂಬೆ ಹಣ್ಣು ಕೊಟ್ಟರಲ್ಲ ಅಂತ ನಾನು ಇದನ್ನ ನೋಡ್ಕೊಂಡು ನಾನು ಕಾರ್ ಡ್ರೈವ್ ಮಾಡ್ಕೊಂಡು ಬಂದು ಮೋಸ್ಟ್ ವರ್ಷ ತಲೆ ಸುತ್ತಿರ್ಬೇಕು ಮೇಡಮ್ಗೆ ಅಂತ ಹೇಳ್ಕೊಂಡು ನಾನು ಕೊಟ್ಟಿರ್ಬೇಕು ನಿಂಬೆ ಹಣ್ಣು ಅಂತ ನಾನು ಇದ್ದೆ ಅದನ್ನು ಆಯ್ತಾ ಆಮೇಲೆ ಗೊತ್ತಾಯ್ತು ಆ ನಿಂಬೆ ಹಣ್ಣಿನ ಪ್ರಭಾವ ಆಸನದ ಲೀಡರ್ಗಳು ನಿಂಬೆ ಹಣ್ಣು ಮನೆಯಿಂದ ಹೊರಗೆ ಬರೋದೇ ಇಲ್ಲ ಆಯ್ತಾ ಆ ಹುಚ್ಚು ನಾನು ಹೇಳೋದು ನೋಡಿ ಕಾಲೇಜು ಅವರಿಗೆ ಬಂದು ಆ ಪ್ರಾಂಶುಪಾಲ್ ಮೋಸ್ಟ್ಲಿ ಸೈನ್ಸ್ ಟೀಚರ್ ಅನ್ಸುತ್ತೆ ಆಯ್ತಾ ಸೈನ್ಸ್ ಟೀಚರ್ ಪ್ರಾಂಶುಪಾಲ್ ನನಗೆ ತಂದು ಹಣ್ಣು ಕೊಟ್ಟರೆ ಕೇಳೇ ಬಿಟ್ಟೆ ಮೇಡಮ್ ಇದು ನೀವು ಹಣ್ಣು ಯಾಕೆ ಕೊಟ್ರಿ ಮೇಡಮ್ ಅಂತ ಕೇಳಿ ಮೇಡಮ್ ನನಗೆ ಅಂತ ಅವ್ರ ಹತ್ರ ಆನ್ಸರ್ ಇರಲಿಲ್ಲ ಮೋಸ್ಟ್ಲಿ ಪ್ರಭಾವದ ಪರಿಣಾಮ ಇರಬೇಕು ಅಂತ ಹೇಳಿದ ಅದಕ್ಕೆ ಹೌದು ಅಂತಂದ್ರು ಕೂಡ ಸೊ ಇದು ಸೊ ಇದೇ ರೀತಿ ಫ್ರೀಡಮ್ ಆ್ಯಪ್ ನವರಿಗೆ ಹಾಕುದು ನನಗೆ ಬಂತು ಕಂಪ್ಲೇಂಟ್ ತಗೊಂಡೆ ನೋಡಿದೆ ನನಗೆ ನೋಡಿದಾಗ ಇದು ಭೀಕರವಾಗಿ ಮೋಸ ಆಗ್ತಿದೆ ಅಂತ ನಾನು ಆ ಸ್ಟೋರಿ ನನಗೆ ಕೈಗೆತ್ತಿದ್ದೇ ತಡ ನನಗೆ ಫೋನ್ ಬರಕ್ಕೆ ಶುರುವಾಯಿತು ಎಷ್ಟು ಪ್ರಭಾವಿಗಳು ಅಂತಂದರೆ ಫೋನ್ ಬರೋಕೆ ಶುರುವಾಯಿತು ಸ್ಟೋರಿ ಹಾಕಬೇಡಿ ಇವನೇನು ಮಾಡ್ದ ಫಸ್ಟ್ ನನ್ನ ಲೀಗಲಿ ನಾವು ನೋಡ್ಕೋತೀವಿ ಹಾಗೆ ನಮ್ದೆಲ್ಲ ಲೀಗಲ್ ಇದೆ ಅಂತ ಹೇಳಕ್ಕೆ ಶುರು ಮಾಡ್ದ ಆಯ್ತಪ್ಪ ನೀನು ಲೀಗಲ್ ಇದ್ದರೆ ನಾನು ಲಾ ಕಲ್ತಿದ್ದೀನಿ ನಂದು ಎಲ್ ಎಲ್ ಬಿ ಮುಗಿದಿದೆ ಅಂತ ಹೇಳ್ಕೊಂಡು ನಾನು ಫೈಲ್ ತೆಗ್ದೆ ಗೊತ್ತಾಯ್ತು ಇದರಲ್ಲಿ ಮೋಸ ಇದೆ ಅಂತ ನನಗೆ ಧಮಕಿ ಬರಕ್ಕೆ ಶುರು ಆಯ್ತು ಧಮಕಿ ಹಾಕಕ್ಕೆ ಶುರು ಮಾಡಿದರು ನಾನು ಎಸ್ ನನಗೇನಂದ್ರೆ ಗೋಹೆ ಅಂತ ಹೇಳ್ಕೊಂಡು ಸ್ಟೋರಿನ ಏರ್ ಮಾಡಿದೆ ಪ್ರೊಮೋ ಆತಾಗ್ಲಿ ಶುರು ಆಯ್ತು ಆ ಜರ್ನಲಿಸ್ಟ್ ನನಗೆ ಕಾಮಿಡಿ ಅನ್ಸೋದೇನು ಗೊತ್ತ ನೋಡಿ ನನಗೆ ಆಶ್ಚರ್ಯ ಅನ್ಸೋದು ನನಗೆ ಪೊಲೀಸರು ಗಿಲೀಸರು ಅವ್ರು ಫಸ್ಟ್ ಫೋನ್ ಮಾಡೋದಲ್ಲ ಸ್ಟೋರಿ ಜರ್ನಲಿಸ್ಟ್ ಗಳಿಗೆ ಫೋನ್ ಮಾಡೋದು ಜರ್ನಲಿಸ್ಟ್ಗಳು ಮೇಡಮ್ ಇದು ನೀವತ್ತೊಂದು ಸ್ಟೋರಿ ಬಿಡ್ತಿದ್ದೀರಲ್ಲ ಅದು ಹೀಗೆ ಮೇಡಮ್ ಅದನ್ನು ನಿಲ್ಲಿಸ್ಬಿಡಿ ಇದು ಈ ದುರಂತ ಇದು ಮಾಧ್ಯಮದ ಚಿತ್ತ ಸ್ಟೋರಿ ನಿಲ್ಲಿಸೋಕ್ಕೆ ಜರ್ನಲಿಸ್ಟ್ಗಳು ನನಗೆ ಇನ್ಫ್ಲೂಯೆನ್ಸ್ ಮಾಡಿಸೋದು ಆಯ್ತಾ ಅಲ್ಲಿಂದ ಜರ್ನಲಿಸ್ಟ್ ಅವರು ಇವರು ಎಲ್ಲ ದೊಡ್ಡ ದೊಡ್ಡ ಟಾಂಕು ಟುಂಕುಗಳೆಲ್ಲ ಇದ್ದಾರಲ್ಲ ಎಲ್ಲರೂ ಫೋನ್ ಮಾಡಿದ್ರು ಒಪ್ಲೀರ ನಾನು ಸ್ಟೋರಿನೂ ಬಿಟ್ಟೆ ಸ್ಟೋರಿ ಬಿಟ್ಟ ಮೇಲೆ ನನಗೆ ಹಾಕದ ಡಿಫಾರ್ಮೇಶನ್ ಕೇಸ್ ಹಾಕದ ಹತ್ತು ಕೋಟಿ ಆಯಿತು ನೀನು ಹಾಕಿದ್ದೀ ಅಲ್ವಾ ನೀನು ಹಾಕಿದ ಮೇಲೆ ನಾನು ಯುದ್ಧಕ್ಕೆ ರೆಡಿಯಾಗಿರ್ಬೋದು ನೀನು ಯುದ್ಧಕ್ಕೆ ರೆಡಿಯಾಗಿದೆ ಅಂದ್ರೆ ಮೂಲಕ್ಕೆ ಹೋಗ್ಬೇಕು ನಿಂದು ನೀನೇನು ಏನು ಅಂತ ನಾನು ಹುಡುಕ್ಬೇಕಲ್ಲ ನಾನು ಹುಡುಕ್ತಾ ಹೋಗದಾಗ ಇವನ್ನ ಸಿಕ್ತು ಬಂಡವಾಳ ಬಂಡವಾಳ ಸಿಕ್ಕಿದಾಗ ನಾನು ಹೇಳಿದ್ನಲ್ಲ ಹುಡುಗರ ಅದೃಷ್ಟನು ನನ್ನ ಅದೃಷ್ಟ ಬಿದ್ದೋಯ್ತು ಆ ಮಿನಿಸ್ಟ್ರದ್ದು ಪ್ರಭಾವ ಕಡಿಮೆ ಆಯ್ತು ಅಲ್ಲಿಗೆ ಯಾರನ್ನ ದೊಡ್ಡ ದೊಡ್ಡವರನ್ನು ಬಳಸ್ಕೊಂಡು ಇವನು ಇದು ಮಾಡ್ತಿದ್ನಲ್ಲ ಆ್ಯಡ್ ಕೊಡ್ತಿದ್ನಲ್ಲ ಅವರಿಗೆ ಚೂ ಬಿಟ್ಟು ಅವ್ರು ಆರು ಎಫ್ಐ ಆರ್ ಹಾಕ್ಸಿದ್ರು ಅವ್ರ ಮೇಲೆ ಜೈಲಿಗೆ ಹೋಗ್ಬಿಟ್ಟವ್ರು ಅದಕ್ಕಿಂತ ಜೈಲಿಗೆ ಹೋಗ್ತೀನಿ ಅಂತ ಗೊತ್ತಾಗುತ್ತಿತ್ತು ಎರಡು ಕೋಟಿ ಆಫರ್ ಕೊಟ್ಟರು ಇಲ್ಲ ಪಾಠ ಕಲಿಸ್ತೀವಿ ಅಂತ ಹೇಳ್ಕೊಂಡು ಜೈಲಿಗೆ ಕಳಿಸ್ಬಿಟ್ಟು ಅದೇ ನಾನೊಂದು ಸಣ್ಣ ಇರುವೆ ಮಾಧ್ಯಮದಲ್ಲಿ ಆದ್ರೆ ಆನೆಗಳಂತವರು ಏನ್ ಮಾಡಿದ್ರು ಇಷ್ಟು ವರ್ಷ ಎಷ್ಟು ಮಕ್ಕಳ ಬಾಳಲ್ಲಿ ಆಟ ಆಡಿದ್ರೆ ನೀವು ಎಷ್ಟು ತಾಳಿ ಪುಟ್ಟುರಿ ತಾಳಿ ಇಟ್ಟು ಬಿಟ್ಟು ಅವ್ರ ಕೆಲಸಕ್ಕೆ ಸೇರಿದ್ರು ತಮ್ಮ ಹಣವನ್ನೆಲ್ಲ ಕಳ್ಕೊಂಡಿದ್ರು ಅವ್ರಿಗೆ ಯಾರು ನೀವು ಹಣ ನಿಮ್ಮ ಜಾಹೀರಾತಿನಿಂದ ತಾನೆ ನೀವು ಕೊಟ್ಟಂತ ಸಂದೇಶದಿಂದ ತಾನೆ ಆ ಮಕ್ಕಳು ಹಾಳಾಗಿದ್ರು ಸೊ ಇದು ಮಾಧ್ಯಮಗಳು ಮಾಡುವ ಅವಾಂತರಗಳು ಅಷ್ಟು ದುಷ್ಪರಿಣಾಮಗಳು ಹಾಗಾಗಿ ನಿಮ್ಗೆ ಮತ್ತೆ ಮತ್ತೆ ಹೇಳ್ತಾ ಇದ್ರಿ ನೀವು ಎಲ್ಲಾ ಮಾಧ್ಯಮಗಳ ಮಾಧ್ಯಮಗಳಲ್ಲಿ ಬರುವಂತ ಸುದ್ದಿ ಪರಮ